ಶ್ರೀವಾಸ್ತು ಸಕಲ ದೇವತಾ ಧೂಪ ನಿಮ್ಮ ಮನೆಯ ಆರ್ಥಿಕ ಸಮಸ್ಯೆ, ನರದೃಷ್ಟಿ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ವ್ಯವಹಾರ, ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು, ಈ ಎಲ್ಲದಕ್ಕೂ ಪರಿಹಾರ ಶ್ರೀ
ಕಾಡಿಪ್ಪೆ ಮರ ನೋಡಿ ಸ್ನೇಹಿತರೆ, ದೊಡ್ಡದಾಗಿ ಕಾಣಿಸ್ತಾ ಇರ್ತಕ್ಕಂಥ ಬೆಟ್ಟನ ಒಂದು ಸುತ್ತ ಹೊಡೆದಿದ್ದೀವಿ. ವಿಡಿಯೋಗಳು ಮಾಡಬೇಕು ಅಂತೇಳಿ ಒಳಗೆ ಬಂದಿದ್ದೀವಿ. ಯಾವ್ಯಾವ ಗಿಡಮೂಲಿಕೆಗಳು ಸಿಗ್ತವೆ ಅನ್ನೋದನ್ನು ಸ್ಥಳೀಯರಿಂದ ತಿಳ್ಕೊಳ್ಳೋಣ ಬನ್ನಿ. ಮೀಡಿಯಾ ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಇವತ್ತು ನೋಡಿ, ಸುತ್ತಮುತ್ತ ಬೆಟ್ಟಗಳಿದ್ದಾವೆ ನೋಡಿ, ಎಲ್ಲ ಕಡೆ ಬೆಟ್ಟಗಳಿದೆ. ಇದು ತುಂಬ ದೊಡ್ಡ ಅರಣ್ಯ ಪ್ರದೇಶ. ಇಲ್ಲಿ ಕೆಲವು ದಿನಗಳಿಂದ ನಾನು ಮರಗಳನ್ನ ಇಡ್ತಾ ಬರ್ತಾ ಇದ್ದೀನಿ. ಯಾವ್ದ್ಯಾವುದು ಅಂದರೆ ತುಂಬ ಭಾಳಷ್ಟು ಗಿಡಮೂಲಿಕೆಗಳನ್ನ ನಾನು ಯೂಟ್ಯೂಬಲ್ಲಿ ಇಡ್ತಾ ಬರ್ತಾ ಇದ್ದೀನಿ. ಇದರಲ್ಲಿ ಧೂಪದ ಮರಗಳು ಅಂತೇಳಿ ಪಂಚಧೂಪಗಳು ಅಂತ ಭಾಳಷ್ಟು ವೀಡಿಯೋಗಳಲ್ಲಿ ಹೇಳ್ತಾ ಬರ್ತಾ ಇದ್ದೀನಿ. ಪಂಚಧೂಪಗಳಲ್ಲಿ ನೋಡಿ, ಆಲ್ರೆಡಿ ನಿಮಗೆ 3 ಧೂಪಗಳನ್ನು ತೋರಿಸಿದ್ದೇನೆ. ಇದು 4ನೇದು. ಇದು ಯಾವ ರೀತಿ ಇರುತ್ತೆ ಅಂತಂದರೆ ನೋಡಿ, ಇಲ್ಲಿ ಬನ್ನಿ ಬೇಕಾದರೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರಲ್ಲ ನೋಡಿ, ಇದು ಅಂಟು ನೋಡಿ, ಹಿಂಗೆ ಬರ್ತದೆ ಅಂಟು. ಇದು ತುದಿ ಮಾತ್ರ ಕಿತ್ಕೋಬೇಕು ನೋಡಿ. ಇದು ನೋಡಿ, ಇಲ್ಲಿ ಈ ಜಾಗದಲ್ಲಿ ನೋಡಿ ಬಂದಿದೆ, ಬಂಕ ಥರ ಬಂದಿದೆ ನೋಡಿ ಇದು. ಇದಕ್ಕೆ ಅಂಟು ಅಂತಾರೆ. ಈ ಅಂಟುನ ನಾವು ಶೇಖರಣೆ ಮಾಡ್ಕೋಬೇಕು ನೋಡಿ, ಈ ಥರ ಬರ್ತದೆ. ಇದನ್ನು ಕೊನೆ ಚಿಗುರಲ್ಲಿ ಮಾತ್ರನೇ ಇದು ಬಂಕ ಬರೋದು, ಜಾಸ್ತಿ ಬರೋದು. ಈ ಬಂಕ ಶೇಖರಣೆ ಮಾಡಿಕೊಂಡ್ರೆ ಎಂಥ ಅದ್ಭುತವಾಗಿ ಕೆಲಸ ಮಾಡ್ತದೆ ಅಂತಂದರೆ, ಈ ಚಿಗುರಲ್ಲಿ ಇದರ ಒಂದು ಗಿಡದ ಚಿಗುರಿದೆಯಲ್ಲ, ಈ ಚಿಗುರಲ್ಲಿ ಮಾತ್ರನೇ ಇದರ ಇದು ಬರೋದು. ಎಷ್ಟು ಘಮ ಘಮ ಅಂತ ಇರ್ತದೆ ಅಂದರೆ, ನೋಡಿದ ಕೂಡಲೇ ಈ ಸ್ಮೆಲ್ಲು, ಸುವಾಸನೆ. ಒಂದು ಸ್ವಲ್ಪ ಕೆಂಡ ಮಾಡ್ಕೋಬೇಕು. ಕೆಂಡ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಅದ್ರ ಮೇಲೆ ಹಾಕ್ಬಿಟ್ರೆ ಈ ಭೂತ ಬಾಧೆಗಳು, ಗ್ರಹ ಬಾಧೆಗಳು, ಗ್ರಹ ಚೇಷ್ಟೆಗಳು ಮನೆಗಳಲ್ಲಿರಲಿ, ಮೈಯಲ್ಲಿರಲಿ, ಎಲ್ಲೇ ಇರಲಿ, ಯಾವುದೇ ಥರದ ಭೂತ ಚೇಷ್ಟೆಗಳಿರ್ತಕ್ಕಂಥವ್ರು ಯಾರೇ ಆಗಿರಬಹುದು, ಈ ಒಂದು ಧೂಪದ ಸುವಾಸನೆ ಕಂಡ ಕೂಡಲೇ ಮೈಯಲ್ಲಿರ್ತಕ್ಕಂಥ ದೆವ್ವ, ಪೀಡ, ಪಿಶಾಚಿ ಏನೇ ಇರಲಿ ಕಂಪಲ್ಸರಿ ಹೊರಗೋಗ್ತದೆ. ಕಾರಣ ಏನಂದರೆ ಇದು ವನಮೂಲಿಕೆಗಳು. ಈ ಗಿಡಗಳು ಎಂತೆಂಥ ಅದ್ಭುತವಾದ ಚಮತ್ಕಾರಗಳು ಮಾಡ್ತವೆ ಅಂತಂದರೆ, ಯಾವುದೇ ರೀತಿಯ ಪಾಸಿಟಿವನ್ನು ಇನ್ನೂ ಉತ್ಪತ್ತಿ ಮಾಡ್ತಕ್ಕಂಥದ್ದು, ಯಾವುದೇ ರೀತಿಯ ನೆಗೆಟಿವನ್ನು ದೂರ ಮಾಡ್ತಕ್ಕಂಥದ್ದು ಈ ಒಂದು ಗಿಡಗಳಲ್ಲಿ ಪ್ರತ್ಯಕ್ಷ ನಾವು ನೋಡ್ಬೋದು. ಇದು ನೋಡಿ ಬಂಕ, ಎಲ್ಲರೂ ಚಿಗುರು ಅಂತ ನಾವು ಅನ್ಕೊಂತೀವಿ ನೋಡಿ, ಇದು ಇದು ಚಿಗುರು ಅಲ್ಲ, ಇದು ಆ ಚಿಗುರಲ್ಲಿ ಬರ್ತಕ್ಕಂಥ ಬಂಕ ಇದು. ಈ ಬಂಕನ ನಾವು ನೋಡಿ ನೋಡ್ಬೋದು. ನೋಡಿ, ಆ ಎರಡಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಎಲೆಗಳಲ್ಲೇ ಬಂಕ ಬರುತ್ತದು. ಈ ಬಂಕ ನಾವು ಏನು ಮಾಡಬೇಕಂದ್ರೆ ಇದು ಧೂಪ ಅಂತ ಕರಿತೀವಿ. ಗಿಡಮೂಲಿಕೆಗಳು ಬರ್ತಕ್ಕಂಥ ಧೂಪ ಇದು. ಈ ಧೂಪವನ್ನು ನಾವು ನಮ್ಮ ಮನೆಗಳಲ್ಲಿ ಯಾವ ಯಾವುದಕ್ಕೆ ಬಳಸ್ಬೋದು ಅಂತಂದರೆ, ಆರ್ಥಿಕ ಸಂಕಷ್ಟಗಳಿರ್ತಕ್ಕಂಥವ್ರು ಯಾರೇ ಆಗಿರ್ಬೋದು, ಮನೆಗಳಲ್ಲಿರ್ತಕ್ಕಂಥ ಸಮಸ್ಯೆಗಳು ಏನೇ ಇರಲಿ, ಅಂಥ ಸಮಸ್ಯೆಗಳಿಗೆ ಈ ಧೂಪಗಳನ್ನು ನಾವು ಬೆಂಕಿ ಮೇಲೆ, ಈ ಪಂಚಧೂಪಗಳು ಅಂತ ಕರೆದಿದ್ದೆ. ಈ ಪಂಚಧೂಪಗಳಲ್ಲಿ 4 ಧೂಪಗಳನ್ನು ನಿಮಗೆ ತೋರಿಸಿದ್ದೇನೆ. ಇನ್ನೊಂದು ಧೂಪ ತೋರಿಸ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ನೋಡಿ, ಈ ಒಂದು ಧೂಪಗಳನ್ನು ನಾವು ಶೇಖರಣೆ ಮಾಡಿಕೊಂಡು ಪ್ರತಿನಿತ್ಯ ನಾವು ಮನೆಗಳಲ್ಲಿ ಹಾಕ್ಕೊತ ಬಂದರೆ ಕಂಪಲ್ಸರಿ ನಿಮಗೆ ಇರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತವೆ. ನಿಮಗೆ ಯಾರಿಗಾದರೂ ಈ ಗಿಡಗಳು ಸಿಕ್ಕಿದ್ರೆ ಕಂಪಲ್ಸರಿ ನೀವು ತಂದು ಮನೆಯಲ್ಲಿ ಧೂಪ ಹಾಕ್ಕೋಬೋದು. ಅಕಸ್ಮಾತ್ ಆಗದೇ ಇದ್ದಾಗ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಧೂಪಗಳು, ತಿಲಕ ಇವೆಲ್ಲ ನಮ್ಮಲ್ಲಿ ಸಿಗ್ತದೆ, ಅದನ್ನು ಕೊಡ್ತೀವಿ. ಕಂಪಲ್ಸರಿ ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆನ ನೀವು ಬಗೆಹರಿಸ್ಕೋಬೇಕು. ಹಾಗೆ ಆರ್ಥಿಕ ಸಂಕಷ್ಟಗಳು ಏನೇ ಇರಲಿ ಕಂಪಲ್ಸರಿ ನಿಮಗೆ ಇವಾಗ ಉದ್ಯೋಗ ವ್ಯವಹಾರಗಳು ಏನೇ ಆಗಿರ್ಬೋದು, ಈಗೆಲ್ಲ ಒಂದು ಕಡೆಗೆ ಉದ್ಯೋಗಕ್ಕೆ ಹೋಗ್ತೀರ ಅಂದ್ಕೊಳ್ಳಿ, ಸರಿಯಾಗಿ ಉದ್ಯೋಗ ಸಿಗಲ್ಲ. ಹಣದ ವ್ಯವಹಾರ ಮಾಡೋಕೆ ಹೋಗ್ತೀರ ಅಂದ್ಕೊಳ್ಳಿ, ಫೈನಾನ್ಷಿಯಲ್ ಆಗ್ಬೋದು, ಕಂಪನಿಗಳಾಗ್ಬೋದು, ಯಾವುದೇ ಆಗ್ಬೋದು. ಈ ರೀತಿ ಪಾಸಿಟಿವ್ ಇಲ್ಲದೆ ನೆಗೆಟಿವ್ ಮನೇಲಿ ತುಂಬಿಕೊಂಡಾಗ ಆ ಒಂದು ಸಮಸ್ಯೆಗಳು ದೂರ ಆಗಲ್ಲ. ಆವಾಗ ಈ ಒಂದು ಧೂಪಗಳನ್ನು ನೀವು ಕಂಪಲ್ಸರಿ ಬಳಸ್ಕೊಂಡ್ರೆ ನಿಮ್ಮ ಸಮಸ್ಯೆಗಳು ದೂರ ಆಗ್ತವೆ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.